ಎಲ್ರಿಗೂ ಸಹ ನಮಸ್ತೆ. ಪ್ರತಿಯೊಬ್ಬ ಡಿ ಬಾಸ್ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇರುವಂತಹ ಒಂದು ಬಹುದೊಡ್ಡ ನಿರೀಕ್ಷೆಯ ಚಿತ್ರ ಡೆವಿಲ್. ಡೆವಿಲ್ ಸಿನಿಮಾಗಾಗಿ ಪ್ರತಿಯೊಬ್ಬರೂ ಸಹ ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ, ಡಿ ಬಾಸ್ ಅವರನ್ನು ತೆರೆಯ ಮೇಲೆ ನೋಡಬೇಕು ಅಂತ ಹೇಳಿ. ಡಿ ಬಾಸ್ ಅವರ ಈ ಸಿನಿಮಾ ಮಾತ್ರ ಅಲ್ಲ, ಪ್ರತಿಯೊಂದು ಸಿನಿಮಾ ಬಂದಾಗಲೂ ಸಹ ದರ್ಶನ್ ಅವರನ್ನು ನೋಡಲು ಕಾತರದಿಂದ ಪ್ರತಿಯೊಬ್ಬ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾನೆ ಇರ್ತಾರೆ. ಈಗ ಡೆವಿಲ್ ಸಿನಿಮಾದಲ್ಲಿ ಈಗ ಗಿಲ್ಲಿ ನಟ ಅವರು ಸಹ ಅಭಿನಯವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ಎಲ್ಲ ಕಡೆ ಸುದ್ದಿ ಹರಿದಾಡ್ತಾ ಇದೆ. ಇದು ಅಫಿಷಿಯಲ್ ಆಗಿ ಕನ್ಫರ್ಮ್ ಕೂಡ ಹೌದು. ಯಾಕೆ ಅಂದರೆ ಗಿಲ್ಲಿ ನಟ ಅವರು ಡೆವಿಲ್ ಸಿನಿಮಾದಲ್ಲಿ ಅವರು ಅಭಿನಯವನ್ನು ಮಾಡ್ತಾ ಇದ್ದಾರೆ. ಅಭಿನಯ ಮಾಡ್ತಾ ಇರುವಂತಹ ಗಿಲ್ಲಿ ನಟ ಅವರು ಯಾವ ಪಾತ್ರವನ್ನು ಮಾಡ್ತಾ ಇದ್ದಾರೆ? ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟ ಅವರ ಅಭಿನಯ ಮಾಡ್ತಾ ಇರೋದಂತೂ ಕನ್ಫರ್ಮ್ ಆದರೆ ಯಾವ ಪಾತ್ರ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಸಹ ಕುತೂಹಲ ಇದ್ದೇ ಇತ್ತು. ಈಗ ಅದಕ್ಕೆಲ್ಲ ಗಿಲ್ಲಿ ನಟ ಯಾವ ಪಾತ್ರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರತಿಯೊಬ್ಬರು ಯೋಚನೆ ಮಾಡಿ ಇದ್ದಾಗ ಗಿಲ್ಲಿ ನಟ ಅವರು ಇದರಲ್ಲಿ ಅವರ ಫೇಸ್ ಅವರಿಗೆ ತಕ್ಕಂಥವಾದಂತಹ ಸೂಟ್ ಆಗುವಂಥದ್ದು ಕಾಮಿಡಿ ಓರಿಯೆಂಟೆಡ್. ಯಾಕಂದರೆ ಗಿಲ್ಲಿ ನಟ ಅವರು ಕಾಮಿಡಿಯಿಂದಾನೇ ಪಂಚ್ ಡೈಲಾಗ್ಗಳ ಮೂಲಕ ತುಂಬಾ ಫೇಮಸ್ ಆಗಿರುವಂಥದ್ದು. ಗಿಲ್ಲಿ ನಟ ಅವರು ಡೆವಿಲ್ ಸಿನಿಮಾದಲ್ಲಿ ದರ್ಶನ್ ಅವರ ಪರ್ಸ್ನಲ್ ಸೆಕ್ರೆಟರಿಯಾಗಿ ಕಾಣಿಸ್ಕೊಳ್ತಾರೆ ಅಂತ ಹೇಳಿ ಒಂದು ಕಡೆಯಿಂದ ಮಾತುಕತೆಗಳು ಬರ್ತಾ ಇದ್ದಾವೆ. ಯಾಕೆ ಅಂದರೆ ಒಂದು ಸಿನಿಮಾ ಅಂದರೆ ಒಂದು ಕಾಮಿಡಿ ಇರಲೇಬೇಕು. ಕಾಮಿಡಿ ಇದ್ದಾಗಲೇ ಆ ಸಿನಿಮಾಗೆ ಕಿಕ್. ಬಿಲ್ಡಪ್ ಕೊಡೋರು ಸಹ ಹೀರೋಗೆ, ವಿಲನ್ಗೆ ಯಾವ ರೀತಿಯಾಗಿ ಹೀರೋ ಇರ್ತಾರೆ ಅನ್ನೋದನ್ನು ಬಿಲ್ಡಪ್ಪನ್ನು ತೋರಿಸೋದಕ್ಕೆ ಕಾಮಿಡಿ ಮೂಲಕನೇ ಈಗ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳುವಂಥದ್ದು. ಈಗ ನಾವು ಸಾಧು ಕೋಕಿಲ ಅವರನ್ನು ನೋಡೇ ಇದ್ದೇವೆ. ಎಷ್ಟೊಂದು ಸಿನಿಮಾಗಳಲ್ಲಿ ಯಾವ ರೀತಿಯಾಗಿ ಒಂದು ಹೀರೋಗೆ ಬಿಲ್ಡಪ್ಪನ್ನು ಕೊಟ್ಟು ಒಂದು ಪಾತ್ರವನ್ನು ಹೈಪ್ ಆಗಿ ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳಿ. ಈಗ ಗಿಲ್ಲಿ ನಟ ಅವರ ಮೇಲೂ ಕೂಡ ಅದೇ ಭರವಸೆ ಇದ್ದೇ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.